ಅಲ್ಲ, ಈ ರೀತಿ ಮಾಡಾಕತ್ತೀನಂದ್ರೆ ನಾನು ಪ್ರತಿಯೊಂದು ಫೇಸ್ ಮಾಡ್ತೀನಿ ಅಂತ ಧೈರ್ಯ ಇಲ್ಲ ಅಂತಲ್ಲ. ಇದ್ರೊಳಗೆ ಇದ್ರೊಳಗೆ ನಾನು ಏನಾದರೂ ನಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಂದ್ರೆ ಇದು ಕಂಪ್ಲೇಂಟ್ ತೊಗೊಳಲ್ಲ ಅವರು. ಯಾಕೆ ಗಂಡಸರು ಜಲಮ್ ನಾಯಿ ಜಲಮ್ ಐತಿ, ಅವ್ರು ತೊಗೊಂಗಿಲ್ಲ. ಮತ್ತು ಹೆಂಗಸ್ರದ್ದು ಮಾತ್ರ ನಾವು ನೋಡ ಮನುಷ್ಯರ ಜಲಮ್ ಐತಿ. ಕರೆಕ್ಟ್ ಐತಿ ನಿಂದ. ಅದಕ್ಕಂತ ಈ ವಿಡಿಯೋ ಮಾಡಾಕತ್ತೀನಿ. ಇದಕ್ಕೆ ಕಾರಣನ ಟಾರ್ಚರ್ ಇರೋದು ಅವ್ರದ್ದೇ. ಅವ್ರಿಗೋಸ್ಕರ ನಾನು ಸಹಾಯ ಆಗತ್ತೀನಿ ಪ್ರತಿಯೊಂದಕ್ಕೆ. ಆ ನನ್ನ ಮಕ್ಕಳು ಒಟ್ಟಿನ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿದ್ದಿಲ್ಲ ನಾನು, ಆಕಿಗೆ ಅಷ್ಟು ನಂಬಿದ್ದೆ. ಆದ್ರಕ್ಕೆ ಅವ್ನು ನೋಡ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲಿಕ್ಕ ಈಗ ನಾನು ಅಲ್ಲಿ ಹಿಡ್ಕೊಂಡು ಇಲ್ಲಿ ತಾನೆ. ಆದ್ರೆ ಕರೆ ಹಾವಿಗೆ ಈ ಬಾಯಿ ಒಳಗೆ ಹಲ್ಲಿನೊಳಗೆ ಅಟ್ಟೆ ಇಸ ಇರ್ತೈತಿ, ಆದ್ರೆ ಈಕಿಗೆ ಮೈ ತುಂಬ ಇಸ ಐತಿ ಈಕಿಗೆ. ಯಾರು? ಸುನಿ. ಸುನಿ ಬಿರಿಯಾನಿ ಅದಕ್ಕೆ ಹೋಗಿದ್ದಿಲ್ಲ ಹಾಳಾಗಿ ನೀನು. ಇಂಥ ಮಂದಿ ಹೇಲ್ ತಿಂದೆ ಹೋಗಿದ್ದೀನಿ. ನಿಂದು ಬಂದದ ನಿಂದು ಡೇಟ್ ಆದಾಳ ನಿಂದು, ಆಕಿನ ತೆಗಿತಾಳ ಕೂತು. ಆಮ್ಯಾಗ ವಿಚಾರ ಮಾಡಕತ್ತಿ ವಿಡಿಯೋ ನೋಡು, ನೋಡಿ ಅವಾಗ ಹೇಳ ನನಗೆ. ಆಕಿನ ಬದಲು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನಿನಕ ಸರ್ವಿಸ್ ನಾನು ಸಿಕ್ಕಾಪಟ್ಟೆ ಆಕಿನಗೆಲ್ಲ ಕೇಳಿದ್ದೆ ನಾನು, ಪ್ರತಿಯೊಂದನ್ನು ಎವಿಡೆನ್ಸ್ ಅದ ನನಗೆ. ಆಕಿನ ಬದಲು ನಿನ್ನ ಬದಲು ಹೇಳೋದು. ನೀನು ಟೇಷನ್ದಾಗ ಹೊಲ ಮಾಡೋದು ಗೊತ್ತದ, ನೀ ಯಾವಾಗ ಹೋತಿ ಯಾವಾಗ ಬರ್ತಿ, ನಾರ್ಮಲ್ ಕಾಲ್ ಮಾಡಿದ್ರೆ ಫೋನ್ ಹಚ್ಚಿದ್ರೆ ಗೊತ್ತಾಗ್ತದೆ ಆಕೆ. ಪ್ರತಿಯೊಂದು ಬರೀ ವಾಟ್ಸಪ್ ಕಾಲ್ ಮಾಡ್ತಿಲ್ಲ ನನಗೆ, ಅದು ಗೊತ್ತಾಗಲ್ಲ. ವಾಟ್ಸಪ್ ಕಾಲ್ ಮಾಡಿದ್ರೆ ವಾಟ್ಸಪ್ ಕಾಲ್ದಾಗ ನಾವು ಮಾತಾಡಕತ್ತೀವಿ ಅಂದ್ರೆ ನಾರ್ಮಲ್ ಕಾಲ್ ಹಚ್ಚೋದು ಫೋನ್ ಬರ್ತೈತಿ. ಈ ನಾರ್ಮಲ್ ಕಾಲ್ ಮಾಡಿದ್ರೆ ಬಿಜಿ ಹೇಳ್ತೈತಿ, ವೇಟಿಂಗ್ ಬರ್ತೈತಿ. ಅದ್ರ ಕಾಲ ಜಗಳ ಹತ್ತಿತ್ತಿಲ್ಲ ಬಿರು ಪೂಜಾರಿ. ಅದು ನಾನೇ ಇರ್ತಿದ್ದೆ, ನನಗೆ ಹಚ್ಚಿರ್ತಾಳಕಿ. ಒಂದು ದಿವಸ ನಾವು ಮಿನಿಮಮ್ ನಾಲ್ಕರಿಂದ ಐದು ತಾಸು ಮಾತಾಡ್ತಿದ್ದೆ ನಾವು ದಿನ ಪ್ರತಿ. ಬೇಕಾದ್ರೆ ಸುಳ್ಳು ಅನ್ಸದ್ರೆ ನಿನಗೆಲ್ಲ ಕ್ರೀಮ್ ಶಾಟ್ ಅದ ಒಟ್ಟು ಹೊಡೆದು ಕಳಿಸ್ತೀನಿ, ವಾಟ್ಸಪ್ನಲ್ಲಿ ಇಷ್ಟೇ ಕಳಿಸ್ತು ಒಟ್ಟು. ನೀ ಓದು ನೋಡು. ನಾನು ಸಾಯೋದಕ್ಕೆ ಕಾರಣ ನನ್ನ ಮಕ್ಕಳೇ. ನಿಮಗೆ ನಮಗೆ ಫೇಸ್ ಮಾಡ್ತೀನಿ ನಾನು, ಆದ್ರೆ ಇನ್ನೊಂದು ಸಲ ಯಾವ ಹುಡುಗರಿಗೆ ಮಾಡಬಾರ್ದಕ್ಕಿನ್ನ ಆ ರೀತಿ ಶಿಕ್ಷೆ ಆಗ್ಬೇಕಕ್ಕಿನ್ನ. ಅದ್ರಗೋಸ್ಕರ ನಾನು ಸಾಯಾಗತ್ತೀನಿ. ಹೆಂಡ್ರು ಮಕ್ಕಳು ನನಗಾದಾರೋ ನನಗಾದಾರ, ನಿನಗೆ ಅಟ್ಟೆ ಅಲ್ಲ, ನಿನಗೆ ಅಟ್ಟೆ ಮಕ್ಕಳಿಲ್ಲ, ನನಗೆ ಮಕ್ಕಳದಾರ, ನನಗೆ ತಾಯಿ ತಂದೆ ಎಲ್ಲ ಅದಾರ ಸುನಂದ. ಹ್ಞೂ ನಾ ಸಾಯಿ ನಡಿಯತ್ತಂದ್ರೆ ಅಲ್ಲ, ನಿನ್ನ ಸಾಯಿ ನಡಿಯತ್ತಂದ್ರೆ ನಾನೇನು ಅಷ್ಟು ಹುಚ್ಚಲ್ಲ, ಅಷ್ಟಕ್ಕೆ ಇದು ಅನ್ಕೋಬೇಡ ನನಗೆ ನೀ. ಹ್ಞೂ ನೋಡಿದೆ ನಿಂದು ಪ್ರತಿ ಒಂದನ್ನು ನಿನ್ನೆ ಹಿಡ್ಕೊಂಡು ಅಬ್ಸರ್ವ್ ಮಾಡಕತ್ತೀನಿ. ಕಂಪ್ಲೇಂಟ್ ಕೊಡಕ್ಕೆ ಹೊಂತಿದ್ದೆ ಈಗ ತಂದನ್ನು ಹಿಡ್ದು ಅಬ್ಸರ್ವ್ ಮಾಡಕತ್ತೀನಿ ಪ್ರತಿಯೊಂದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ, ನೀನು ಅಲ್ಲಿ ಆಸ್ಪಾಸ್ ಯಾರು ಇದ್ದರು ಒಟ್ಟು ನನಗೆ ಗೊತ್ತೈತಿ. ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ, ನನಗೆ ಒಟ್ಟು ಗೊತ್ತದ. ನೀನು ವಾಟ್ಸಪ್ಪನ್ನು ಹ್ಯಾಕ್ ಮಾಡಿದಿ, ನಾ ಏನೇನು ವಾಟ್ಸಪ್ ಮಾಡ್ತೀನಿ ಅದು ಹ್ಯಾಕ್ ಆಗೈತಿ, ಅದು ತೊಗೊಂಡಿದ್ದಾರೆ, ನನಗೆ ಗೊತ್ತೈತಿ. ಹ್ಞೂ ನೋಡ್ತೀನಿ, ಶಿಕ್ಷೆ ಆಗ್ಬೇಕು ನಿನಗೆ. ಹಿಂಗೆ ಬಿಟ್ರೆ ಇಡೀ ಊರ ಹಸನು ಮಾಡ್ತೀನಿ ನೀನು. ಶಿಕ್ಷೆ ಆಗ್ಬೇಕು ಇದನ್ನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಈಗೀಗ ಶಿಕ್ಷೆ ಆಗ್ಬೇಕು. ಇದನ್ನು ಹಿಂಗೆ ಹಿಂಗೆ ಏನಾದರೂ ಆಗಲಿಲ್ಲ ಅಂದ್ರೆ ಕಂಟಿನ್ಯೂ ಇದು ಹಿಂಗೆ ಮಾಡ್ಕೋತ ಹೋತಾಳಕ್ಕೆ ಸಿಕ್ಕಾಪಡಿ ನನ್ನ ಜೀವನ ಹೋದಂಗೆ ಎಲ್ಲರೂ ಸಿಕ್ಕಾಪಡಿ ಹೋಗತೈತಿ. ಆಕಿ ಅಂತ ನೋಡು ಸಿಕ್ಕಾಪಡಿ ಗಳಸಕ್ಕೆ ನಿಂತಾಳೆ. ಈಗ ಗಳಸಕ್ಕೆ ನಿಂತ್ರೆ ಮರ್ಯಾದೆ ಐತಿ ಅದು, ಮತ್ತೊಬ್ಬ ಜೀವನದೇ ಹೋಗಂಗಿಲ್ಲ. ಅದು ಈ ರೀತಿ ನೋಡಿದ್ರೆ ಅವ್ರ ಜೀವನೇ ಕತ್ಕೋತೀನಿ ನಿನ್ನ. ನಿನ್ನ ಸಹವಾಸ ಮಾಡಿದ್ರೆ ಜೀವನೇ ಕತ್ಕೊಂಡು ಹೋಗ್ಬೇಕು. ಹಂಗೆ ಸ್ಮೈಲೇ ಐತಿ ನಿಂದ, ಹಂಗೆ ಪಿಸ್ಕಟ್ಟೆ ಐತಿ ನಿಂದ. ಅದ್ರ ಒಳಗೆ ಕಚಡ ಬುದ್ಧಿ ಅಂಥದ್ದು ಅನ್ನೋದು ನನಗೆ ಮಾತ್ರ ಗೊತ್ತೈತಿ, ನನಗೈತಿ ಗೊತ್ತಾ, ನಿನಗಲ್ಲ. ಹಾಂ, ನನಗೆ ಡಬಲ್ ಹಿಂಗೆ ಮಾಡ್ತೀವಿ ಸುನಂದ. ನಾನೇನು ಕಣ್ಣಿಗೇನು ಹುಚ್ಚನ ಕಾಣಿಸಿನಿ ಹಂಗೆ? ಬರೀ ಒಂದು ಕೂಗಲ ಕೆತ್ಕೊಂಡು ಹೋಗು ನಂದು ಬರೀ ಇಲ್ಲಿದು ಕೂಗಲ. ನನಗೆ ಗೊತ್ತೈತಿ ಎಲ್ಲ ಪ್ಲೇನ್ ಏನೇನು ಮಾಡಿದಿರಿ ಎಲ್ಲ, ಅದು ಪ್ಲೇನ್ ನಾನೇ ಮಾಡ್ತೀನಿ. ಒಂದು ಕೂಗಲನ್ನು ಕತ್ಕೊಂತ ಹೋಗೋಕ್ಕಾಗಲ್ಲ, ನೀವು ಬದುಕಿರಬಾರ್ದು. ಇದು ಮಾಡ್ದಂಗೆ ನಾನು ಈ ನಾಲ್ಕು ಮಂದಿ ಶಿಕ್ಷೆ ಆಗ್ಬೇಕು, ಅದ್ರಗೋಸ್ಕರ ನಾನು ಸಹಾಯ ಆಗತ್ತೀನಿ ಇದನ್ನು. ಅಲ್ಲ, ಇಬ್ಬರು ಮಾಡಿದೆವು ತಪ್ಪ. ಅಲ್ಲ, ಮೊದಲು ಕರ್ಸೋದಕ್ಕೇ ಆಕಿನಿ, ಮತ್ತೊಂದು ನಂಬರ್ ಐತಿ, ಇನ್ನೊಂದು ನಂಬರ ಅದರಲ್ಲಿ ಕರ್ಸಕ್ಕೂ ಆಕಿನಿ, ಹಚ್ಚದಕ್ಕೂ ಆಕಿನಿ, ಎಲ್ಲನೂ ಮಾಡ್ದಕ್ಕೂ ಆಕಿನಿ. ಹಾಂ, ಯಾವ ಹುಡುಗರಿಗೆ ಹಚ್ಚಿ ಹೊಡಿ ಅಂತ ಹೇಳ್ತಿ. ಅಲ್ಲ, ಆ ಕೆಲಸ ನಿಮ್ಮ ಅಣ್ಣಗೆ ಹಚ್ಚಿ ಮಾಡ್ಸಲಕ್ಕೂ ಮಾಡಿಸು, ಮಾಡಿಸ್ತೇನೋ. ಏನೇನು ಪಿಲಾನ್ ಹುಡಿದಿ ಅಂತ ನನಗೆ ಗೊತ್ತೈತಿ ಎಲ್ಲನ. ಹ್ಞೂ, ಈ ಎಡೆ ಕಳಿಸ್ತಿರ್ತೀನಿ ಫೋಟೋ, ವಾಟ್ಸಪ್ ಎಲ್ಲ, ಎ ಟು ಜೇಟ್ ವಾಟ್ಸಪ್ ಎಲ್ಲ ಇಡೀ ಜಗತ್ತೇ ನೋಡ್ಬೇಕು. ಒಟ್ಟು ನೀನು ಶಿಕ್ಷೆ ಆಗ್ಬೇಕು, ಜೀವನ ಪರಿಹಾರ ಶಿಕ್ಷೆ ಆಗ್ಬೇಕು ನಿನಗೆ. ಆದ್ರೆ ನನ್ನ ಸತ್ತೊಳಗೆ ಮಾತ್ರ ನೀನು ಬಂದಿರಬೇಕಿಲ್ಲಿ. ಪ್ರತಿಯೊಂದು ಜನಕ್ಕೆ ಹೇಳ್ತೀನಿ ನಾನು ನಿಮಗೆ, ನಾ ಸತ್ತೊಳಗೆ ಅಕ್ಕಿ ಬರಲಿಲ್ಲ ಅಂದ್ರೆ ನನ್ನ ಹೆಣನೂ ಬಿಚ್ಚಕ್ಕೆ ಹೋಗ್ಬಿಡ್ರಿ ನೀವು ಅಲ್ಲಿದು. ಹಾಂ, ಅಕ್ಕಿ ತರಬೇಕು. ಎಲ್ಲರೂ ಎಲ್ಲರೂ ಇಡೀ ಜಗತ್ತೇ ನೋಡ್ಬೇಕು, ಟಿ ವಿ ನನಗೆ ಹೋಗ್ಬೇಕು ಇದನ್ನು. ಆ ರೀತಿ ಒಟ್ಟ ಒಟ್ಟು ಆಗ್ಬೇಕು. ಈಕೆ ಒಟ್ಟು ಬದುಕಿರ್ಬೇಕು. ನನ್ನ ಜೀವನ ಹಾಳಾಗೈತಿ ಅಂದ್ರೆ ಈಕಿನ ಬದುಕಕ್ಕೆ ಬಿಡಲ್ಲ ನಾ. ಈಕಿನ ಜೀವನ ಹಾಳಾಗ್ಬೇಕು. ಈ ಸಾಯಂತ ಮಟ್ಟಿಗೆ ತಂದಿದ್ದಾಳೆ ನನಗೆ ಈಕಿ. ಹ್ಞೂ, ಅಲ್ಲ, ಬೇಡಿದ್ರೆ ನಾನೇ ಅವನು ನೋಡ ನಾಲ್ಕು ಎಕರೆ ಹೊಲನೇ ಹಚ್ತಿದ್ದೆ ನಿನಗೆ. ಇದು ಎಲ್ಲ ಮೋಸ ಮಾಡೋದು, ಎಲ್ಲ ಒಟ್ಟು ಮಂದಿ ಮೇಟ ಕಟ್ಟಿ ಮಾಡಿ ಹಿಟ್ಟೆಲ್ಲ ಪ್ಲೇನ್ ಮಾಡಿ ಇದನ್ನ ಯಾಕೆ ಮಾಡೋದು ಬೇಕಾಗಿತ್ತು? ಅಲ್ಲ, ನಿನಗೆ ನನಗೆ ನಾಲ್ಕು ಎಕರೆ ಹೊಲನೇ ಕೊಡ್ತಿದ್ದೆ ನೀನು ಬೇಡಿದ್ರೆ, ಪ್ರೀತಿಲಿ ಬೇಡಿದ್ರೆ.